ಮಗ ರಶ್ಮಿ, ರಶ್ಮಿ.
ಅತ್ತೆ.
ಎಲ್ಲವ ನಿಮ್ಮ ಆವೆಲ್ಲ ಪತ್ತೆನೇ ಇಲ್ವಲ್ಲ?
ಅಯ್ಯೋ ಮಾವ ಹಳೆ ಮನೆ ಹತ್ರ ಹೋಗ್ತೀನಿ ಅಂತ ಹೇಳಿದ್ರು, ಅಲ್ಲಿಗೆ ಹೋಗಿರ್ಬೋದು ಅತ್ತೆ.
ನೋಡವ, ನೋಡು ಕಲ್ತಿರೋ ಬುದ್ಧಿಯ. ಅಲ್ಲ, ಒಂಚೂರಾರೇ ಒಂಚೂರು ಜವಾಬ್ದಾರಿ ಇರ್ತದ. ಹೊಲ್ತಕ್ ಹೋಗಿ ಸಟ್ಕ ಬನ್ನಿ ಅಂತ ನಾನಂದ್ರೆ ಅಲ್ಲಿ ಹೋಗಿ ಹಳೆ ಮನ್ಸ ಮನೆ ಕಬೋದಲ್ಲ, ಅದಕ್ಕೆ ಹೋಗಿರೋದು. ಇಲ್ಲಿ ಮನೆ ಕಂಡ್ರೆ ಒತ್ತರತ್ ಮನೆ ಕತ್ತಿಲ್ಲ ಅಂತ ದರಿದ್ರ ಮುಡೆ ಮಗ ಅಂತ ಬೈತೀನಿ ಅದ ಬೈತೀನಲ್ಲ, ಅದಕ್ಕೆ ಅಲ್ಲಿ ಹೋಗಿ ಬಿದ್ದಿರೋದೇನೋ.
ಅತ್ತೆ ಪರವಾಗಿಲ್ಲ ಬಿಡಿ ಅತ್ತೆ, ಪಾಪ ಮಾವ.
ಯಾವ ಪಾಪ ಅವನು, ಸುಮ್ಮನಿರು ನೀನು. ಹೋಗ್ಬಿಟ್ಟು ಬರ್ತೀನಿ ತಡು ಕರ್ಕೊಂಡು.
ಸರಿ ಅತ್ತೆ ಆಯಿತು.
ಹೇಳೋರ್ ಕೇಳೋರ್ ಇದ್ರೆ ಹೆಂಗಾರ ಆಯ್ತದೆ, ಇಲ್ದ ಹೊತ್ಕೆ ಹಿಂಗ ಆಡ್ತಾರದೇವನು. ಎಂತ ರುದ್ರ ಬಂದಿದ್ದದೇನೋ ಮನೆ ಕಳಕ್ಕೆ. ಏನು ಬೆಳಗಾನ ಕಡಿಯಕ್ ಹೋಗಿದ್ನೇನೋ ಕಣವ, ಊಟದ ದರಿದ್ರ ಮುಂಡೆ ಮಗ. ಅವನು ಎತ್ತಿಗ್ ಬೆಂಕಿ ಕವನ ಅವತಾರ ಆಡ್ತಾನ ಅವತಾರವ.
ಅಲ್ಲ ಕನಕ, ಈ ಸುಬ್ಬ ಯಾಕೆ ಹಿಂಗೆ ಗೊರಕೆ ಮಾಡ್ದಾನೆ ಈ ಪಾಟಿಗೆ? ತೊಡಗಾದ ಮುಂಡೆ ಮನೆ ಕಳಕ್ ಬಿಟ್ಟಾಳವ ಮನೇಲಿ ನನ್ನ ಮಗನ. ಹಾಂ, ಮನೆ ಕಳಕ್ ಬಿಟ್ಟಾಳ ಹೇಳು ಸಾವಿತ್ರಕ್ಕ. ಪಾಪ ನನ್ನ ಮಗನ ಕಷ್ಟ ಭಗವಂತನಿಗೆ ಪ್ರೀತಿ ಕನಕ, ಭಗವಂತನಿಗೆ ಪ್ರೀತಿ. ಅದಕ್ಕೆ ಹೆಂಗಂದಿಯೇ ನಿನ್ನ ಮಗ ತಿನ್ಬಿಟ್ಟು ಸೋಂಬೇರಿಯಾಗಿರೋದಕ್ಕೆ ಅವಳೇನು ಮಾಡಾಳು? ಅಯ್ಯೋ ನಿನ್ಗೆ ಗೊತ್ತಾಕಿರಕ್ಕ ಸುಮ್ಕಿರಕ್ಕ. ನಾನು ಇದ್ದಾಗ ಒಂಚೂರು ಹೆದರಿಕೆ ಬದರಿಕೆ ಇತ್ತು, ಈಗ ಯಜಮಾನಿ ಆಡಂಗೆ ಆಡ್ತಾಳೆ ಕನಕ, ಯಜಮಾನಿ ಆಡಂಗೆ ಆಡ್ತಾಳೆ. ಕಾಯ್ತಿದ್ಲೇನೋ ಸಾಯ್ಲಿ ಅಂದ್ಬಿಟ್ಟು. ಅಯ್ಯೋ ನಮ್ಮಟ್ಟಿ ಅವಳು ಇನ್ನೇನು, ಅವಳು ಹಂಗೆ ಅಕ್ಕನು ತಂಗುವೆ ಸರಿಯಾಗವ್ರೆ ಕನಕ. ನೀನು ಏನಾರ ಅನ್ಕೊ ನಿಂಗಕ್ಕ, ಇವ್ರು ಈ ಥರದವ್ರು ಅಂತ ಗೊತ್ತಿತ್ತಿಲ್ಲ ಕನಕ. ಓ ಹಂಗೆ ಇದ್ದಂಗೆ ಇದ್ರೆ ಇವ್ ನಾ ಅದಕ್ಕಾಯ್ತಿತ್ತ.
ಅಲ್ಲ, ಮನ್ಗಿರೋದ್ ನೋಡು, ಮನ್ಗಿರೋದು ಹೆಂಗ್ ಮನ್ಗವನೆ ಅನ್ಬಿಟ್ಟು ಧ್ಯಾನ ಇದ್ದದ.
ಅವನು ಇವನು ಅನ್ನೋದು ನೋಡು, ಅವನು ಇವನು ಅನ್ನೋದ ಬಾಯಿ ನೋಡು, ಬಾಯಿ ಯಾವ ಥರ ಕಟ್ಸಾಳು ಅವನೇ.
ಅರೇ ಮರೇ ಅರೇ, ದರದ್ರ ದರದ್ರ ಬಂದಿದ್ದದ ನಿನ್ಗೆ, ದರದ್ರ ನಿದ್ದೆ ವಾಲ್ತಕ್ ಹೋಯ್ತಿರೋ ಮರೆ ಏಳ್ ಮರೆಯ.
ಏ ಥೂ, ಏನ್ಲೇ?
ಬೆಳಗಾನ ಎಲ್ಲಿ ಏನ್ ಮಲ್ದ ಬೆಡ್ಕ ಹೋಗಿದ? ಆ ಹಿಂಗ್ ಮನ್ಗಿದ್ಯಲ್ಲ, ಜ್ಞಾನ ಇಲ್ವ ನಿನ್ಗೆ? ಯಾಕೆ ಹಿಂಗ್ ಮನ್ಗಿದೀಯೇ? ಹೋಗಿ ಎಸಬ ಕಟ್ಟಾಕ್ಬಿಟ್ಟು ಬಾ ಅಂತ ಹೇಳಿವ ನಾನು.
ಓ ಸೋಮ್ ಇರ್ಲೇ ಇಲ್ಲೇ, ಯಾಕೋ ತಲೆ ನೋಯ್ತದ ನನಗೆ.
ಅಲ್ಲ, ಚೆನ್ನಾಗಿ ಉಂಡ್ಬಿಡ್ತೀಯಲ್ಲ ಬಿಗಿಯಾಗ ಒಂದ್ ಮುದ್ದೆ ಇಟ್ಟ ಒಂದಿಷ್ಟು ಅನ್ನವ, ಅದು ಹಂಗೆ ನಿದ್ ಬರ್ಸ್ತದ ನಿನ್ಗೆ.
ಓಹೋ, ಇವ್ರ ಅಪ್ಪನ ಮನೆ ಹೊತ್ಕೊ ಬಂದು ಕೊಟ್ಟಿದ್ಲಲ್ಲ, ಇವ್ರ ಅಪ್ಪನ ಮನೆ ಹೊಸಿ ಹೊತ್ಕೊ ಬಂದಿದ್ಲ ನೋಡು ನನ್ನ ಮಗನ್ಗೆ ಹೆಂಗಂದವಳು. ನಾನೇ ಒಂದು ಮಾತಂದಿಲ್ಲ. ಓಹೋ, ಇವಳು ಇವಳ್ದ್ಯಾಗ ಹೋಗದೆ.
ಆಯಿತು ಸುಮ್ಮನಿರಮಿ, ಯಾಕಮ್ಮಿ ಹಿಂಗಡಿಯೇ? ಒಂದ್ಗಳು ಮನೆ ಕಳಕ್ಕೂ ಬಿಡಕ್ಕಿಲ್ವಲ್ಲ ಮೀ.
ದರದ್ರ ಬಂದ್ಬಿಟ್ಟದು, ಹೋಗಿ ಎದ್ದಿ ಹೋಗ ಕಟ್ಟಾಕ್ಬಿಟ್ಟು ಬರೋಕು. ಒಂಚೂರಾರೆ ಜವಾಬ್ದಾರಿ ಇದ್ದದ್ ನಿನ್ಗೆ. ನಿನ್ ಜನ್ಮಕ್ ಬೆಂಕಿ ಕಂದರು ಏ ನೀನೇ ಸರಿಯಾ?
ನೋಡ್ ಸಾವಿತ್ರಕ್ಕ ನೋಡು ಯಾವ ಯಾವ ಥರದಲ್ಲಿ ಮಾತಾಡ್ತಿದಾಳೆ ನನ್ನ ಮಗನಿಗೆ ಅಂತ. ನನ್ನ ಮಗನ ಅಂಗೈನ ಮೇಲೆ ಕುಣ್ಸ್ಕೊಂಡು ಸಾಕಿದ್ನಲ್ಲಕ್ಕ ನಾನು, ಅಂಗೈನ ಮೇಲೆ ಕುಣ್ಸ್ಕೊಂಡು ಸಾಕಿದ್ನಲ್ಲ, ಈ ಮುಂಡೆ ಹಿಂಗೆ ಮಾತಾಡ್ತಾಳೆ ತೊಡಗಾರಿ ಹುಡುಗಿ ಏನು ಅನ್ಬೇಕು ಹೇಳು ಮತ್ತೆ. ಇಲ್ಲಿ ಓಪರ್ ಗುಡ್ಸಟ್ಟಿ ಅವು ಮುಂಡೆ ಹೆಂಗೆ ಬುದ್ಧಿ ಕಲ್ತಾಳಲ್ಲಕ್ಕ. ನಾನು ಇರೋ ಗಂಟ ಮುಳ್ಳಿ ಹೆಂಗಿದ್ಲು, ನಾನು ಇರೋ ಗಂಟ ಹೆಂಗೆ ಅದ ಹಾಕ್ಬಿಟ್ಟು ಹೆಂಗೆ ಇರ್ಸ್ಕೊಂಡಿದೆ. ಯಾವಾಗ ನಿಂಗಮ್ಮ ಸತ್ಲು? ಓಹೋ, ಇವಳು ಉಳ್ದೆ ಆಗೋಯ್ತು, ಇವಳು ಉಳ್ದೆಯ ನೋಡು ನೋಡ್ನೇನಕ್ಕ ನನ್ನ ಸೊಸೆ ಓ ಮುಳ್ಳಿ ಕಣವ, ನನ್ನ ಸೊಸೆ ಹಂಗೆ ಕಣವ ಹಿಂಗೆ ಕಣವ ಅಂತಿದಾರೆ. ಈಗ ಗೊತ್ತಾಯ್ತಾ, ಈಗ ಗೊತ್ತಾಯ್ತಾ ಯಾವ ಥರ ಆಡ್ತಾಳೆ ನೋಡು. ಓ ಸರಿ ಕಣ್ಣೆ, ಅವ್ನು ಯಾವ ಬುದ್ಧಿ ಕಲ್ತ್ರ ಅವಳಕ್ನೆ ಮಾತಾಡೋಳು.
ನೀ ನೋಡ ಸರಿ ಬಿಡು. ಅಯ್ಯೋ ಅಕ್ಕ ನಿಂಗಕ್ಕ ಹಿಂಗಂತೀನಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಅವ್ರ ಗಂಡ ಇರ್ತಿ ಇವತ್ತು ಹೊಡ್ದಕ್ಕ ನಾಳೆ ಕೊಂದಾಯ್ತಾರೆ. ನೀನು ಯಾಕೆ ಮಾತಾಡಿಯೇ? ಇದ್ದಾಗ್ಲೂ ಮಾತಾಡ್ತಿದ್ದೆ, ಸತ್ ಮೇಲೂ ಮಾತಾಡೋದು ಯಾವ್ದು ಪ್ರಯತ್ನ? ಸುಮ್ಮನಿರು ನೀನು. ಎಷ್ಟಕ್ಕ ದಕ್ಸತಿ ಒಳಗೆ ಇವ್ರ ಅಪ್ಪನಟ್ಟಿಂದ ಹೊತ್ಕೊಂಡ್ ಬಂದಿದ್ದಾಳಕ್ಕ. ನನ್ನ ಮಗನ್ ಮಾತಾಡ್ಬೇಕು ಅಂದ್ರೆ ಮುಗಿನ ಬೋದಿ ಆಡಿ ನೋಡಿ ಹಂಗಾಗಿದ್ದನು. ನಾನು ಇದ್ದಾಗ ಎಷ್ಟು ಚೆನ್ನಾಗಿದ್ದ. ಆ ಎಲ್ಲೋ ತಂದ್ಕೊಟ್ಟಾರೋ ಇಲ್ವ ಬಾಡು ಗಿಡ ಸೋರೋದಂಗ ಆಗನಲ್ಲಕ್ಕ ನನ್ನ ಮಗ ನನ್ಗೆ ಎಷ್ಟಕ್ಕ ಹೊಟ್ಟೆ ಉರಿಕಿಲ್ಲ. ನನ್ನ ಮಗನ ಹಿಂಗ್ ಸಾಕಿನಾಕ ನನ್ನ ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು.
ಹೋಗಿ ಬಿರ್ನೆ ಓಟ್ ಬರಾಗಿ ಹಿಂಗ ಆಡ್ತಾ ಇದ್ರಿ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿಮ್ಗೆ? ಎಷ್ಟು ಸತಿ ಹೇಳ್ಬೇಕು?
ಅಯ್ಯೋ ಇವಳ್ದು ಒಳ್ಳೆ ಕರ್ಮ ಕಣಪ್ಪ ಅತ್ತಾಗೆ ನನಗೆ, ಇವಳ್ದು ಒಳ್ಳೆ ಆಯ್ಕಿಲ್ಲ ನನಗೆ ಅತ್ತಾಗೆ. ಆಡೋದು ನೋಡು ಆಡದ ಹೆಂಗೆ ಆಡ್ತಾಳೆ ಅಂದ್ಬಿಟ್ಟು ಸುಮ್ಮನೆ ಇರಲೇ ಬಾಯಿ ಮುಚ್ಕೊಂಡು. ಏನು ನೀನೇ ಸರಿ ಅಲ್ಲ ತಾಗೆ ಹೆಂಗ್ಸು. ಏ ಹೋಯ್ತೀನಿ ಒಂದ್ಗಳಿಗೆ ಕೂತ್ಕೊಳ್ಳೋದ ನಿಂತ್ಕೊಳ್ಳೋದಕ್ಕೆ ಹಿಂಗೆ ಬಿಡಕ್ಕೆ ಬರ ಹಿಂಗೆ. ನನಗೆ ತಲೆಲ್ಲ ನೋಯ್ತದ ನನಗೆ ಗೊತ್ತಾ? ನನ್ನ ಕಷ್ಟ ನನಗೆ, ನಿನಗೇನು ಗೊತ್ತದ ನಿಂಗೆ? ಉಂಡುಬಿಟ್ಟು ಉಂಡ್ಬಿಟ್ಟು ತಿರ್ತೀಯೇ.
ಹೋಗಿ ಹೋಗಿ ಅವಳಿಗೆ ಇನ್ನೂ ಚೆನ್ನಾಗಿ.
ಅಯ್ಯಯ್ಯಯ್ಯಯ್ಯಯ್ಯ, ಏನು ನಿಮ್ಮ ಅಪ್ಪ ನಿಮ್ಮ ಅವನು ಬೆಳ್ದಿ ಗುಡ್ಡೆ ಹಾಕ್ಬಿಟ್ಟೋಗಾರಲ್ಲಪ್ಪ, ಆ ತಗ ಉಂಟ ಕುಂತೀವ್ನಿ.
ಅಯ್ಯೋ ನಾನು ಸಾವಂತಿ ಮಗಳೇ, ನಾನು ಸುದ್ದಿ ಮಾತಾಡಿಯೇ? ನಾನು ಸುದ್ದಿಯಾ ಎಷ್ಟನೇ ದಕ್ಸತ್ತು ನಾನು ಸುದ್ದಿ ಮಾತಾಡಕ್ ನಿನ್ಗೆ?
ಓಸಿಯ ಹಾರಾಕ್ಬಿಟ್ಟು ಹೋಗಾರ ನಿಮ್ಮ ಅವನುವೆ ನಿಮ್ಮ ಅಪ್ಪನುವೆ ಹಾರಾಕ್ಬಿಟ್ಟು ಮಡ್ಬಿಟ್ಟು ಹೋಗಾರಲ್ಲ, ತಿನ್ನಕ್ಕೆ ಕುತ್ಕತೀನಿ ಕಲ. ನಿನ್ ಜನ್ಮಕ್ ಬೆಂಕಿ ಕಂದರು ಎದ್ ಬರೋ ಗುಲಾಮ ನೀನು.
ಬೇಡ ನೋಡು, ಅಲ ತಲ ಅಂತ ಮಾತಾಡ್ಬೇಡ ನೀನು ನನಗೆ.
ಮಾತಾಡ್ತಾನೆ ಮಾತಾಡ್ತೀನಿ ನಾನು. ನನ್ನ ಮಕ್ಳು ಒಂಚೂರು ಯಾವಾಗ ಬುದ್ಧಿ ಕಲ್ತ್ಕೊಂಡಿಲ್ಲ ಅಂದಿದ್ರೆ ಇವತ್ತು ಬೀದಿ ಬಂದು ನಿಂತ್ಕೋಬೇಕಾಗಿತ್ತು ನಿನ್ನಿಂದವ ಗೊತ್ತಾ? ಮಾತಾಡ್ತೀಯಲ್ಲ ತಿರ್ಗವ, ನಿನ್ ನಾಚಿಕೆ ಮನ ಮರುವುದಿಲ್ಲ ನಿನ್ಗೆ. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುಣಕ ಅಂದರು ಮರುವಾದಿಂದ ಇರತ್ ಕಲಿ ನೀನು.
ಹೋಯ್ತೀನಿ ಹೋಗಮ್ಮಿ ನೀನು, ಹೋಯ್ತೀನಿ ಹೋಗು.
ನೀನು ಎದ್ದಿ ಬರಗಂಟ ನಾನು ಬರಕ್ಕಿಲ್ಲ ನಾನು. ನೀನು ಕಳಿಸ್ಬಿಟ್ಟೆ ನಾನು ಹೋಗೋದು ನಾನು.
ಅಲ್ಲಕ್ಕ ನಿಂಗಕ್ಕ ಇವಳು ಯಾವಾಗ ಇಷ್ಟೊಂದು ಬೈಕ್ ಕಲ್ತ್ಕೊಂಡ್ಲು ನೋಡಕ್ಕ ಅಷ್ಟು ಮಟ್ಕಿದ್ಲು. ಹೇಳ್ತಿದ್ರಲ್ಲವ ಕೆಂಪಿ ಭಾಳ ಸೈಲೆಂಟು ಅಂತ ನೋಡಿ ಈಗ ನೋಡು ಕಲ್ತ್ಕೊ. ಅವ್ಳು ಅವನಿಗಿಂತ ಏಳು ಪಾಲು ಜಾಸ್ತಿ ಆಗವಳೆ. ಓ ಸುಮ್ಮನಿರ್ಲೆ, ಅವನ ಯಾಕೆ ಇಷ್ಟೊತ್ತಿನಲ್ಲಿ ಮನೆಕಬೇಕು ತಪ್ಪಲ್ವನೇ? ಯಾಕ ನಿಂಗೆ ಗೊತ್ತಾಕಿಲ್ಲ ಸುಮ್ಕಿನ ನಿನ್ಗೆ ನಿಂಗೆ ಗೊತ್ತಾಗಕ್ಕಿಲ್ಲ ಒಳ್ಳೇದು ಕೆಟ್ಟದ್ದು ನಿಂಗೆ ಸುಮ್ ಕೂತ್ಕೊ. ಅವಳೆ ಅಂತವಳು ಅಂತ ನನಗೆ ಗೊತ್ತು. ಸಾಯ್ಲಿ ಸಾಯ್ಲಿ ಅನ್ಕಂಡೆ ಕಾಯ್ಕೊಂಡು ಕೂತಿದ್ಲು ಗೊತ್ತಾ ನನ್ನ. ಇವೆಲ್ಲ ಆಟ ಆಡಕ್ಕಾಕಿಲ್ಲ ಅಂದ್ಬಿಟ್ಟು ಈಗ ಸರಿಯಾಗೋಯ್ತು, ಹೇಳೋರು ಕೇಳೋರಿಲ್ಲ. ಇವಳು ಆಟಗಳು ಆಡಕ್ಕೆ ಈಗ ಸರಿ ಆಯ್ತು ನೋಡು. ಸರಿ ಸುಮ್ಮನಿರ್ನೆ ಆಯ್ತು ಮಗ, ಇನ್ನೇನು ಮಾಡಿ? ಅವ್ರು ಸುಮ್ಸಾರ ಅವ್ರು ಹೆಂಗಾರು ನಡ್ಸ್ಕೊಂಡು ಹೋಗ್ಬೇಕಣ್ಣೆ. ಇವ್ ನಿಂಗೆ ಸೋಂಬೇರಿಯಾಗಿರೋದು ಕಲ್ವಣೆ. ಅವಳು ಹಂಗೆ ಬೋದಳು, ಬೋಯದ್ರಲ್ಲಿ ಏನು ತಪ್ಪಿದದ್ದು ಮುಗಿಸ್ಕೊಳ್ಳಾಕಕ್ಕ ನನ್ಗೆ ಏನಕ್ಕ ಸಾದ್ರ ಕೊಟ್ಕೊಂಡವನೇ ಎತ್ತಿ ತಲೆ ಮೇಲೆ ಕುಣ್ಸ್ಕೊಂಡ. ನಾನು ಹೇಳ್ಕೊಂಡು ಬಂದೆ ಆಗ್ಲುವೆ ಆಗ್ಲ ಹೇಳ್ದೆ ನನ್ನ ಮಾತ ಕೇಳು ನೀನು. ಅವಳನ್ನ ಹೊಸಿ ಬಿಗಿ ಬಂದು ಬತ್ತಲ್ಲಿ ಇಟ್ಕೊಂಡ್ರೆ ನೀನು ಸರಿ ಆಯ್ತದೆ ನನ್ನ ಮಗನೇ, ಇಲ್ಲ ಅಂದ್ರೆ ನತ್ತಿ ಮ್ಯಾಕತ್ ಕುತ್ಕೊ ಹುಚ್ಚ ಉಯ್ತಾಳೆ ನೋಡ್ತಾ ಇರು ಅಂತ ಹೇಳಿದೆ. ಅದೇ ಕೆಲಸ ಮಾಡ್ತಾವಳಲ್ಲಕ್ಕ. ಆ ಎಷ್ಟಕ್ಕ ಇವಳಿಗೆ ದಕ್ಸತ್ತಿ ಇವಳಿಗೆ. ನನ್ನ ಮುಂದ್ಗಡೆ ನನ್ನ ಮಗನ ನನ್ನ ಮಗನ ಬೋಯ್ತಾಳಲ್ಲ.
ನಡಿಲೇ ಆಯಿತು. ಯಪ್ಪ ದೇವರೇ, ಹೋಗತ್ತಾಗ ಏನತ್ತಾಗ ಹಿಂಗೆ ನಿಂತ್ಕತಿಯಲ್ಲ ಹಿಂಗೆ ಎದೆ ಮೇಲೆ.
ಎದೆ ಮೇಲೆ ನಿಂತ್ಕೊಳ್ದ ಇನ್ನೇನು ಮಾಡಾರು ಇನ್ನೇನು ಮಾಡಾರು? ನಡಿ ನೀನು ಸುಮ್ಮನೆ ಎದ್ದಿ ಬರಗಂಟ ನಾನು ಹೋಯ್ಕಿಲ್ಲ.
ಓ ಸರಿ ನಡಿಯಬ್ಬ ಆಯಿತು, ಏನು ತಲೆ ತಿಂದಿಯೋ ಕಡೆ.
ನೋಡವ್ವ ಮನೆಗಿರೋ ನೀಲ್ಸ್ಕೊಂಡು ಕರ್ಕೊಂಡು ಹೊಂಟೆ ಬಿಟ್ಲಲ್ಲ. ಇನ್ನೇನ್ರಪ್ಪ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನಿಂಗಮ್ಮ ನಿಂಗಮ್ಮ ಸತ್ತೋದಲ್ಲ ಸತ್ತೋದಲ್ಲ ಅನ್ಕೊಂಡು ಏನ ಪಾರ್ಟಿ ಮಿಸ್ ಮಾಡ್ಕೊತಿದ್ರಲ್ಲ ಎಲ್ಲವೇ. ಅಯ್ಯೋ ನಾನು ಕಂಡ್ರೆ ಭಾಳ ಪಿರುತಿ. ಇದ್ದಾಗ ನಿಂಗಮ್ಮನ ಕಾಟ ತಡೆಕಾಕಿಲ್ಲ ಹಾಕಿಲ್ಲ ಅನ್ನೋದು. ಈಗ ನಮ್ಮ ನಿಂಗಮ್ಮ ಇದ್ರ ಚಂದ, ನಮ್ಮ ನಿಂಗಮ್ಮ ಇದ್ರ ಚಂದ ಅಂತ ಅನ್ನೋದು ಹಲವರ ನೀವೆಲ್ಲವೇ.
ಅಯ್ಯೋ ನನ್ನ ಅಷ್ಟೇ ಸಾವಿತ್ರಕ್ಕ ಸಾವಿತ್ರಕ್ಕ. ಅಯ್ಯೋ ನನ್ನ ಹೊಸಿ ಚೆನ್ನಾಗಿ ನೆನ್ಸ್ಕಂದ್ರೆ ಹೊಸಿ ನೆನ್ಕಂಡ್ರೆ ನಾವೆಲ್ಲೋಗಿದ್ದವು ಇಲ್ಲೇ ಹಳೆ ಮನೆ ತವಿ ಇವ್ರ ಮನೆ ತವಿ ಕೂತಿರ್ತೀವಿ ಏಟದ್ನಲ್ವೇ. ಅಯ್ಯೋ ನಾವು ದೈಕಾಗಿಲ್ಲ ಅಂದ್ರೂ ಮನ್ಸು ಆತ್ಮ ಅನ್ನೋದು ಇಲ್ಲೇ ಇರ್ತದೆ. ಎಲ್ಲೋದದು ನಿಮ್ಮ ಬಿಟ್ಬಿಟ್ಟು ಇಲ್ಲೇ ಓಡಾಡ್ತಾ ಇರ್ತದೆ ಕಣ್ರಪ್ಪ ನಿಮ್ಮ ಸುತ್ತಮುತ್ತವೇ. ದೇಹಕ್ಕೆ ಸಾವು ಹೊರ್ತು ಆತ್ಮಕ್ಕೆ ಸಾವಲ್ಲ ಅಲ್ವರ? ನಾವು ನಿಮ್ಮನ್ನೆಲ್ಲನೂ ನೋಡ್ತಾ ಇರ್ತೀವಿ ಸರಿರಾ? ಎಲ್ಲವ ಭಾಳ ನಮ್ಮನ್ನ ಭಾಳ ಇದು ಮಾಡ್ಕೊಬಿಟ್ರಿ, ಬೇಜಾರು ಮಾಡ್ಕೊಬಿಟ್ರಿ, ಅಯ್ಯೋ ಹಿಂಗೆ ಮಾಡ್ಬಿಟ್ರಲ್ಲ ಮಾಡ್ಬಿಟ್ರಲ್ಲ ಅಂತವ. ಯಾರು ಬೇಜಾರು ಮಾಡ್ಕೊಬೇಡಿ ಕಣ್ರಪ್ಪ, ನಾವೆಲ್ಲೂ ಹೋಗಿಲ್ಲ, ಇಲ್ಲೇ ಇರ್ತೀವಿ ನಿಮ್ಮ ಸುತ್ತಮುತ್ತನೇ ಸರಿರಾ? ಹುಟ್ಟು ಅಂದಮೇಲೆ ಸಾವುವೆ ಹಂಗೆ ಕಚ್ತಾನೆ, ಏನು ಮಾಡೋಕ್ಕಾಗಿಲ್ಲ. ಹಿಂದ್ಲವ್ರು ಹೋಯ್ತಾ ಇರಬೇಕು, ಮುಂದ್ಲವ್ರು ದಾರಿ ಕೊಡನೇ ಇರಬೇಕು. ಹಂಗೆ ಏನಿಲ್ಲ ಸುಮ್ಕಿರಿ, ಚೆನ್ನಾಗಿಬೇಕತೆ. ಓ ಹಿಂಗೆ ಮಾಡ್ಬಿಟ್ರಲ್ಲ ಹಂಗೆ ಮಾಡ್ಬಿಟ್ರಲ್ಲ ನಮ್ಮ ದೊಡ್ಡವ ನಮ್ಮ ನಿಂಗಕ್ಕ ನಮ್ಮ ಸಾವಿತ್ರಕ್ಕ ಎಲ್ಲನೂ ಒಂದೇ ಸತಿ ಸಾಯಿಸ್ಬಿಟ್ರಲ್ಲ ಅನ್ಕೊಂಡು ಪಾಪ ಭಾಳ ಬೇಜಾರು ಮಾಡ್ಕೊತಿದ್ರಿ. ನೀವೇನು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಜೊತೆ ಇರ್ತೀವಿ ನಾವು ಯಾವಾಗಲೂ, ನಿಮ್ಮ ನೋಡ್ತಾನೆ ಇರ್ತೀವಿ, ಹಾಂ ನಿಮ್ಮ ಸುತ್ತಮುತ್ತ ಇರ್ತೀವಿ ನಾವು, ಆಯ್ತಾ? ಇನ್ನೇನ್ರಪ್ಪ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಎಲ್ಲರೂ ಭಾಳ ಮಿಸ್ ಮಾಡ್ಕೊತಿದ್ರಲ್ಲ, ಅವರೆಲ್ಲ ಅಜ್ಜಿ ಪಜ್ಜಿ ಅವರೆಲ್ಲ ಬೇಕು ಅಂತ ಅದಕ್ಕೆ ಬಂದು. ಹ್ಞೂ ಸರಿ ಕಣಪ್ಪ, ಬರೋರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ಆಮೇಲೆ ಇರಿ ಇರಕ ಇರಕ ನಾನು ನಾಲ್ಕು ಮಾತಾಡ್ಕತೀನಿ. ಹಂಗೆಯೇ ನೋಡಿ ಆ ಕೆಂಪಿಯ ನನ್ನ ಮಗನಿಗೆ ಹಂಗೆಲ್ಲ ಮಾತಾಡ್ತಾಳಲ್ಲ ಸರಿ ಗಂಡ್ಸ್ಗೆ ಸರಿಯಾ? ಹಾಂ ಮೊದಲು ಮಳ್ಳಿ ಹಂಗಿದ್ಲು, ನಾ ಸತ್ ಮೇಲೆ ಏನು ಅವಳ್ದ ರಾಜಬರಾಗ ಹೋಗದೆ ಯಾವ ಥರ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು. ನನ್ನ ಮಗಿಗೆ ಏನು ಗೊತ್ತಾದದ? ನನ್ನ ಮಗ ಆರ್ಕು ಹೋದನಲ್ಲ ಮುರುಗ್ ಬಂದನಲ್ಲ, ಅದಕ್ಕೆ ಏನು ಗೊತ್ತಾಗಕ್ಕಿಲ್ಲ. ಇವಳು ಬಾಯಿ ಮಾಡ್ತಾಳೆ, ಬಾಯಿ ಅಷ್ಟು ಅಪ್ಪ ಕಡಿಸ್ತಾಳಲ್ಲ ಸರಿ ಗಂಡ್ಸ್ಗೆ ಸರಿಯಾ ಹೇಳಿ ನೀವೇ. ಇದಕ್ಕೆ ನೀವೇ ಉತ್ತರ ಕೊಡಬೇಕು ನೀವು. ನನ್ನ ನನ್ನ ಮಗ ನೋಡಿದ್ರೆ ನನಗೆ ಅಯ್ಯೋ ಅನಿಸ್ತದೆ. ಸರಿ ಕಣಪ್ಪ, ಬರೋರ ಮತ್ತೆ ನಮಸ್ಕಾರ.